ನಮಸ್ಕಾರ. ಪ್ರೀತಿ ನಿಮ್ಮ ಮೇಲೆ ಅತಿ ಹೆಚ್ಚಿದೆ, ಹಾಗಾಗಿ ಧೈರ್ಯವಾಗಿ ಹೇಳ್ತೀನಿ ಒಂದು ಮಾತು. ದಯಮಾಡಿ ಜ್ವರ ಬಂದಾಗ, ನೆಗಡಿ ಬಂದಾಗ, ಕೆಮ್ಮು ಬಂದಾಗ ಮಾಸ್ಕ್ ಹಾಕೊಳ್ಳೋದು ಕಲ್ತ್ಕೊಳ್ಳಿ. ಆಮೇಲೆ ಸ್ವಲ್ಪ ಬೇರೆಯವರು ತೊಂದರೆ ಆಗದೆ ಇರೋ ಥರ ಇರೋ ಟ್ರೈ ಮಾಡಿ. ಮಾಮೂಲಿ ಥರ ಜ್ವರ ನೆಗಡಿ ಎಲ್ಲ ಬಂದ್ರೂ ಕೂಡ ಬರೋದು, ಮಿಕ್ಸಪ್ ಆಗೋದು, ಆಮೇಲೆ ಎಲ್ಲರಿಗೂ ಅಂಟಿಸೋ ಕೆಲಸ ಮಾಡೋದು ಮಾಡಬೇಡಿ. ನನಗೆ ಗೀತಾ ಕಾರ್ಯಕ್ರಮಕ್ಕೆ ಪುತ್ತಿಗೆ ಮಠದಿಂದ ಆಹ್ವಾನ ಬಂದಿತ್ತು, ಹೋಗಿದ್ದೆ. ತುಂಬ ಜನ ಪ್ರೀತಿಯಿಂದ ಫೋಟೋ ಹಿಡಿಸ್ಕೊಂಡ್ರು. ಬೇಡ ಅನ್ನಕ್ಕಾಗೋಲ್ಲ, ಮಾಸ್ಕ್ ಹಾಕಿದ್ರೆ ಅಹಂಕಾರ ಅನ್ಕೊಂತಾರೆ. ಬಿಚ್ಬಿಟ್ಟು ನಾರ್ಮಲ್ ಆಗಿದ್ದೆ. ಯಾರೋ ಪುಣ್ಯಾತ್ಮರು ನನಗೂ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ನಾನು 7 ದಿನ ಆಯಿತು ಎದ್ದೋಳಕ್ಕಾಗದೆ ಮಾತ್ರೆ ಔಷಧಿ ತೊಗೊಂಡು ಮಲಗಿದ್ದೀನಿ. ಒಂದು ಸಣ್ಣ ವಿನಂತಿ.